ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ತೆಳ್ಳಗಿರುವಂತಹ ಕ್ರಿಸ್ಪಿಯಾಗಿರುವ ಸಿಹಿ ಗೆಣಸಿನ ಚಿಪ್ಸನ್ನು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಿದ್ರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ಸಿಹಿ ಗೆಣಸನ್ನು ಮೆಟ್ಟುಕತ್ತಿಯ ಸಹಾಯದಿಂದ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿದೆ. ನಮ್ಮ ಫ್ರೆಂಡ್ ಫ್ಯಾಮಿಲಿಯವರು ಇದನ್ನು ನಮ್ಗೆ ಕೊಟ್ಟಿದ್ದು.
ಸುಮಾರು ಒಂದು 4 ಗಂಟೆ ಹೊತ್ತಿಗೆ ನಾನು ಈ ಕೆಲಸವನ್ನು ಶುರು ಮಾಡಿದೆ. ಆ ದಿನ ಕೂಡ ರಜೆ ಇತ್ತು. ಇದು ತುಂಬ ದೊಡ್ಡ ಗಾತ್ರದಲ್ಲಿರೋದ್ರಿಂದ ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮತ್ತೆ ಪುನಃ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ತೆಳ್ಳಗಿರುವಂತಹ ಸಿಹಿಗೆಣಸನ್ನು ಎಣ್ಣೆಗೆ ಹಾಕಿದ ಕೆಲವೇ ನಿಮಿಷಗಳಲ್ಲಿ ಅದು ಕಲರ್ ಚೇಂಜಾಗಿ ಬೇಗನೆ ಕಪ್ಪಾಗೋಗುತ್ತೆ. ಆದರೆ ಈ ವಿಧಾನದಲ್ಲಿ ನೀವು ಸ್ವೀಟ್ ಪೊಟೇಟೋದ ಚಿಪ್ಸನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಇದಕ್ಕಿಂತ ಮುಂಚೆ ತುಂಬ ಸಲ ನಾನು ಸ್ವೀಟ್ ಪೊಟೇಟೋದ ಚಿಪ್ಸನ್ನು ಮಾಡಿದ್ದೆ. ಆದರೆ ಈ ವಿಧಾನದಲ್ಲಿ ನಾನು ಕೂಡ ಫಸ್ಟ್ ಟೈಮ್ ಸ್ವೀಟ್ ಪೊಟೇಟೋದ ಚಿಪ್ಸನ್ನು ಮಾಡ್ತಾ ಇರುವಂಥದ್ದು. ಅದು ಕೂಡ ಬೇರೆ ಒಂದು ಯೂಟ್ಯೂಬ್ ಚಾನೆಲನ್ನು ನೋಡಿಯೇ ನಾನು ಈ ರೆಸಿಪಿಯನ್ನು ಟ್ರೈ ಮಾಡಿದ್ದು. ನಾನಿಲ್ಲಿ ಸ್ವೀಟ್ ಪೊಟೇಟೋವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಮಧ್ಯದ ಭಾಗವನ್ನು ನಾನು ಚಿಪ್ಸ್ ಮಾಡೋದಕ್ಕೆ ಉಪಯೋಗಿಸಿಕೊಳ್ತೇನೆ. ಉಳಿದ ಭಾಗಗಳನ್ನು ಪೋಡಿ, ಪಲ್ಯ, ಉಪ್ಪು ಕರಿ ಅಂತ ಕರಿತೇವೆ ನೋಡಿ, ಒಗ್ಗರಣೆ ಹಾಕಿ ಮಾಡುವಂಥದ್ದು, ಆ ಥರ ವಿವಿಧ ರೆಸಿಪಿಗಳನ್ನು ಮಾಡ್ಕೊಳ್ತೇನೆ. ನಂತರ ಅದರ ಸಿಪ್ಪೆಯನ್ನು ತೆಗೆದು ನಾನಿಲ್ಲಿ ಸ್ಲೈಸರ್ನ ಸಹಾಯದಿಂದ ನಾನಿಲ್ಲಿ ತುರ್ಕೊಳ್ತಾ ಇದ್ದೇನೆ. ನಂತರ ಅದನ್ನು ಒಂದು ಪಾತ್ರಕ್ಕೆ ನೀರನ್ನು ಹಾಕ್ಕೊಂಡು ಆ ಪಾತ್ರಕ್ಕೆ ಹಾಕ್ಕೊಳ್ತೇನೆ. ಇಲ್ಲಿ ಆದ್ಯ ಕೂಡ ಸಿಪ್ಪೆ ತೆಗಿಲಿಕ್ಕೆ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಗೆಣಸನ್ನು ತುರ್ಕೊಂಡು ಈ ಥರ ನೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನ ಇಲ್ಲಿ ಒಂದೇ ಶೇಪಲ್ಲಿ ತುರ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಬೆಳೆದಿದೆ, ಜೊತೆಗೆ ಅಂಕುಡೊಂಕಾಗಿದೆ. ಹಾಗಾಗಿ ಈ ಥರ ಎಕ್ಸ್ಟ್ರಾ ಪಾರ್ಟನ್ನೆಲ್ಲ ಕಟ್ ಮಾಡಿಕೊಂಡು ನಾನಿಲ್ಲಿ ತುರ್ಕೊಳ್ತಾ ಇದ್ದೇನೆ.
ಆದ್ಯನ್ಗಿಲ್ಲಿ ಸ್ವಲ್ಪ ಬೋರ್ ಆಗ್ತಾ ಇತ್ತು, ಹಾಗಾಗಿ ಕ್ಲೇಯಲ್ಲಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಯಾಕಂದ್ರೆ ಸಂಜೆ ಹೊತ್ತಲ್ಲಿ ಸಾಮಾನ್ಯವಾಗಿ ಅವಳು ನನ್ನ ಜೊತೆ ಇಲ್ಲದಿದ್ರೆ ಅವಳ ಅಪ್ಪನ ಜೊತೆ ಶಟಲ್ ಕಾಕ್ ಆಡ್ಲಿಕ್ಕೆ ಇಷ್ಟಪಡ್ತಾಳೆ. ಆದ್ರೆ ನಂಗೆ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ರಿಂದಾಗಿ ಅವಳಿಗೆ ಕ್ಲೇಯನ್ನು ಆಟ ಆಡೋದಕ್ಕೆ ಕೊಟ್ಬಿಟ್ಟೆ. ಇಲ್ಲಿ ಕ್ಲೇಯ ಸಹಾಯದಿಂದ ಅವಳು ಗಣೇಶನ್ನ ರೆಡಿ ಮಾಡಿದ್ದಾಳೆ. ಅದೇ ಟೈಮಲ್ಲಿ ನಾನು ಚಿಪ್ಸ್ ಮಾಡೋದಕ್ಕೆ ಬೇಕಾದ ಗೆಣಸನ್ನ ಈ ತರ ತುರಿದು ಇಟ್ಕೊಂಡಿದ್ದೇನೆ. ಸ್ವಲ್ಪ ಗೆಣಸನ್ನ ಪುಡಿ ಮಾಡೋದಕ್ಕೆ, ಉಳಿದ ಗೆಣಸನ್ನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನೀರಿಗೆ ಹಾಕೊಂಡಿರುವಂತಹ ಗೆಣಸನ್ನ ಚೆನ್ನಾಗಿ ಈ ತರ ತೊಳ್ಕೊಳ್ಬೇಕು. ಇದರಲ್ಲಿರುವಂತಹ ಸ್ಟಾರ್ಚ್ ಅಂಶ ಎಲ್ಲ ಹೋಗ್ಬೇಕು. ನೀವೇ ನೋಡ್ತಾ ಇರ್ಬೋದು, ನೀರಿನ ಕಲರ್ ಈಗ ಸ್ವಲ್ಪ ಚೇಂಜ್ ಆಗಿದೆ. ಈ ತರ ಕಟ್ಟಾಗದೇ ಇರೋ ತರ ನೀಟಾಗಿ ಇದನ್ನ ತೊಳ್ಕೊಂಡ ನಂತರ ಅದರಲ್ಲಿರುವಂತಹ ನೀರನ್ನ ಬಸಿಬೇಕು.
ಅದರಲ್ಲಿದ್ದ ನೀರನ್ನು ಬಸಿದು ಬೇರೆ ನೀರನ್ನು ಹಾಕೊಂಡ ನಂತರ ಅದಕ್ಕೆ ಐಸ್ ಕ್ಯೂಬನ್ನು ಸೇರಿಸ್ಕೊಳ್ಬೇಕು. ಐಸ್ ಕ್ಯೂಬನ್ನು ಹಾಕಿದ ನಂತರ ಕೂಡ ಅಷ್ಟೇ ಒಂದು 15 ಮಿನಿಟ್ಸ್ ಹಾಗೆ ಬಿಡಬೇಕು. ಈ ಥರ ಮಾಡೋದ್ರಿಂದಾಗಿ ಎಣ್ಣೆಯಲ್ಲಿ ಹುರಿಬೇಕಿದ್ರೆ ಅದು ಕಲರ್ ಬೇಗ ಚೇಂಜ್ ಆಗೋದಿಲ್ಲ, ಕಪ್ಪಾಗೋದಿಲ್ಲ ಅನ್ನುವಂಥ ಟಿಪ್ಪನ್ನು ಆ ವಿಡಿಯೋದಲ್ಲಿ ಹೇಳಿದರು. ಹಾಗಾಗಿ ನಾನು ಕೂಡ ಅದನ್ನೇ ಇಲ್ಲಿ ಫಾಲೋ ಮಾಡ್ತಾ ಇದ್ದೇನೆ.
ಸಂಜೆ ಕಾಫಿ ಟೈಮಲ್ಲಿ ಬೆಳಿಗ್ಗೆ ಮಾಡಿದ ಪಲಾವಿನ ಜೊತೆ ಕಾಫಿಯನ್ನು ಕುಡಿದೆ. ಆದ್ಯ ಅಪ್ಪನ ಜೊತೆ ಶಟಲ್ ಕಾಕ್ ಆಡೋದಿಕ್ಕೆ ಶುರು ಮಾಡಿದ್ಲು.
ಐಸ್ ಕ್ಯೂಬನ್ನು ಹಾಕ್ಕೊಂಡು ಇವಾಗ ಒಂದು 15-20 ಮಿನಿಟ್ಸ್ ಆಗಿದೆ. ಇದರ ಕಲರ್ ಕೂಡ ಚೇಂಜ್ ಆಗಿದೆ. ನಂತರ ಒಂದು ಪಾತ್ರಕ್ಕೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಇದೇ ಸಿಹಿಗೆಣಸನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿಕೊಳ್ಬೇಕು. ಒಂದು ಸಲ ಚೆನ್ನಾಗಿ ಕುದಿ ಬಂದ ನಂತರ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದನ್ನು ಒಂದು ತೆಳ್ಳಗಿರುವಂತಹ ಕಾಟನ್ ಬಟ್ಟೆಯ ಮೇಲೆ ಹರಡ್ಕೊಂಡಿದ್ದೇನೆ. ನಂತರ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದು ಪ್ರೊಸೀಜರ್ ಸ್ವಲ್ಪ ಲಾಂಗ್ ಇದೆ, ಇದು ಕಂಪ್ಲೀಟ್ ಡ್ರೈ ಆಗಬೇಕು. ನಂತರ ಇದನ್ನು ಮತ್ತೆ ಪುನಃ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಕೂಡ ಮನಸ್ಸಲ್ಲಿ ಒಂದು ಡೌಟ್ ಇತ್ತು, ಎಲ್ಲಾದರೂ ಚೆನ್ನಾಗಿ ಬಂದಿಲ್ಲ ಅಂತಾದರೆ ಅದನ್ನೇ ಪಲ್ಯ ಏನಾದರೂ ಮಾಡ್ಕೊಳ್ಬೇಕಷ್ಟೇ ಅಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಮನೆಯಲ್ಲೂ ಕೂಡ ಅಷ್ಟೇ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ಕಾದಿರುವಂತಹ ಎಣ್ಣೆಗೆ ನಾನಿಲ್ಲಿ ಗೆಣಸನ್ನು ಹಾಕ್ಕೊಂಡಿದ್ದೇನೆ. ಆದಷ್ಟು ಇದನ್ನು ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ಇದು ರೆಡಿ ಆಗೋದಕ್ಕೂ ಅಷ್ಟೇ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೊರೆ ಎಲ್ಲ ಕಡಿಮೆ ಆಗಿದೆ, ಚಿಪ್ಸ್ ಕೂಡ ರೆಡಿಯಾಗಿದೆ. ಇದನ್ನು ನಾನು ಕಣ್ಣು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ಒಂದು ಬೌಲಿಗೆ ಸ್ವಲ್ಪ ಹುಡಿ ಉಪ್ಪು ಮತ್ತು ಮೆಣಸಿನ ಹುಡಿಯನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಕರಿದಿರುವಂತಹ ಗೆಣಸಿನ ಚಿಪ್ಸಿಗೆ ಸೇರಿಸಿಕೊಳ್ತೇನೆ. ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಸೇರಿಸಿಕೊಳ್ಬೇಕು. ಇದರ ಬದಲಿಗೆ ಉಪ್ಪು ನೀರನ್ನು ನೀವು ಮೊದಲೇ ಮಾಡಿ ಇಟ್ಕೊಂಡಿದ್ರೆ ಚಿಪ್ಸನ್ನು ಕರಿಯುವಂಥ ಸಂದರ್ಭದಲ್ಲಿ ಡೈರೆಕ್ಟಾಗಿ ಎಣ್ಣೆಗೆ ಬೇಕಿದ್ರೂ ನೀವು ಸೇರಿಸಿಕೊಳ್ಬಹುದು. ರುಚಿ ರುಚಿಯಾದಂತಹ ಸಿಹಿ ಗೆಣಸಿನ ಚಿಪ್ಸ್ ಇಲ್ಲಿ ರೆಡಿಯಾಗಿದೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.